ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ತಾಯಂದಿರ ದಿನ. ಹೌದು, ಮದರ್ಸ್ ಡೇ ಅಂದರೆ ನಾವು ದಿನವೂ ಮದರ್ಸ್ ಡೇ ಆಚರಿಸಲೇಬೇಕು. ಏಕೆಂದರೆ ನಮಗೆ ನಮ್ಮ ತಾಯಿ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಹಾಗೂ ಸರಿಯಾದ ಸಮಯದಲ್ಲಿ ಎಲ್ಲ ತೆರೆಯ ಎಲ್ಲ ಥರದ ಆಹಾರವನ್ನು ತೆಗೆದುಕೊಂಡು ನಮ್ಮ ಆರೋಗ್ಯವನ್ನು ಹೊಟ್ಟೆಯಲ್ಲಿಯೇ ಚೆನ್ನಾಗಿ ನೋಡಿಕೊಳ್ಳಲು ಪ್ರಯತ್ನ ಪಡುತ್ತಾರೆ. ಆ ರೀತಿ ನಮ್ಮ ತಾಯಿ ನಮಗೆ ದೇವರಿಗಿಂತನೂ ಹೆಚ್ಚು, ಅಂದರೆ ದೇವರಿಗೆ ಸಮಾನ. ನಮ್ಮ ತಾಯಿ ನಮ್ಮ ಆರೋಗ್ಯವನ್ನು ಕಾಪಾಡಲು ಹೊಟ್ಟೆಯಲ್ಲಿ ಇರುವಾಗಲೇ ಸಮಯಕ್ಕೆ ಸರಿಯಾಗಿ ಎಲ್ಲ ರೀತಿಯ ಪೌಷ್ಟಿಕವಾದ ಆಹಾರವನ್ನು ತೆಗೆದುಕೊಳ್ಳುತ್ತಾ ನಮ್ಮ ಆರೋಗ್ಯವನ್ನು ಕಾಪಾಡುತ್ತಾಳೆ. ಆ ಒಂಬತ್ತು ತಿಂಗಳು ಆ ಆಹಾರವನ್ನು ತೆಗೆದುಕೊಂಡಿದ್ದು ನಾವು ಹುಟ್ಟಿದ ಮೇಲೆ ಇರೋವರೆಗೂ ನಮ್ಮ ಒಂದು ಆರೋಗ್ಯ ಕಾಪಾಡುತ್ತೆ. ಇದು ಒಂದು ಸೃಷ್ಟಿಯ ರಹಸ್ಯ. ಆ ತಾಯಿಗೆ ನಾವು ಎಷ್ಟು ಅಭಿನಂದನೆ ಸಲ್ಲಿಸಿದರೂ ಸಾಲದು. ಹುಟ್ಟಿದ ಮೇಲೂ ಸಹ ನಮ್ಮ ತಾಯಿ ಕಣ್ಣಿಗೆ ಕಣ್ಣಿಟ್ಟು ಹಗಲು ರಾತ್ರಿ ನಮ್ಮ ಆರೋಗ್ಯವನ್ನು ನೋಡಿಕೊಳ್ಳುತ್ತಾಳೆ. ನಮಗೆ ಸರಿಯಾದ ಟೈಮಿಗೆ ಸರಿಯಾಗಿ ಆಹಾರವನ್ನು ಕೊಡುತ್ತಾಳೆ. ನಮಗೆ ನಡೆ ನುಡಿ ತಿಳುವಳಿಕೆ ನಡವಳಿಕೆ ಎಲ್ಲವನ್ನೂ ಕಲಿಸುತ್ತಾರೆ. ಆದ್ದರಿಂದ ತಾಯಿ ದೇವರಿಗೆ ಸಮಾನ, ತಾಯಿಯೇ ದೇವರು. ಈ ದಿನ ಎಲ್ಲರೂ ಮದರ್ಸ್ ಡೇ, ತಾಯಿಯಂದಿರ ದಿನವನ್ನು ಆಚರಿಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಈ ಮದರ್ಸ್ ಡೇಯ ಶುಭಾಶಯ. Sathyapriya K G L six two one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಹಾಗೂ ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆ ಕನ್ನಡ ಗಾದೆಗಳು ಭಾಗ ಹದಿಮೂರು. ಈ ಒಂದು ಸಂಚಿಕೆಯಲ್ಲಿ ಅನೇಕ ಗಾದೆಗಳನ್ನು ನಾನು ನಿಮಗೆ ಅದರ ಅರ್ಥದೊಂದಿಗೆ ತಿಳಿಸಲು ಇಷ್ಟಪಡುತ್ತೇನೆ. ಹಾಗೂ ನೀವು ನನ್ನ ಈ ಚಾನಲ್ಗೆ ಈ ಕೆಳಕಂಡ ಬಟನ್ ಅನ್ನು ಒತ್ತಿ ಹಾಗೂ ನೋಟಿಫಿಕೇಷನ್ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಮಗೆ ಬರುತ್ತದೆ, ತಾವು ನೋಡಿ ಆನಂದಿಸಬಹುದು. ಬನ್ನಿ, ಈಗ ಈಗ ಇನ್ನೂ ತಡ ಮಾಡದೆ ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ ಬನ್ನಿ. ಮೇಲೆ ದೀಪ ಇಟ್ಟಂತೆ, ಆತುರಗಾರನಿಗೆ ಬುದ್ಧಿ ಮಟ್ಟ, ಆರೋಗ್ಯವೇ ಭಾಗ್ಯ, ಅತ್ತ ದಾರಿ ಇತ್ತ ಪುಲಿ, ಹೋಗಿ ಯೋಗಿಗೆ ಭೋಗಿ ತಂದಿದ್ದು ಭೋಗಿಗೆ, ಅರಮನೆ ಮುನಿದರೆ ಇರಬಹುದು, ನೆರೆಮನೆ ಮುನಿದರೆ ಇರಲು ಸಾಧ್ಯವಿಲ್ಲ. ಹಾಗೆಯೇ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ.
ಕಡು ಕೋಪ ಬಂದಾಗ ತಡೆದುಕೊಂಡವನೇ ಜಾಣ. ಚಾಡಿ ಮಾತಿಂದ ಚಾವಡಿ ಹಾಳಾಯಿತು. ಹೆಣ್ಣು ತಂದ ಹಣ್ಣಾಗುತ್ತಾನೆ, ಗಂಡು ತಂದೆ ದುಂಡಗಾಗುತ್ತಾನೆ. ತಾಯಿ ಇದ್ದರೆ ತವರು, ಗಂಡ ಇದ್ದರೆ ಅತ್ತೆ ಮನೆ, ನೀರು ಇದ್ದರೆ ಬಾವಿ, ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ. ಹೀಗೆ ಅನೇಕ ಗಾದೆಗಳನ್ನು ಅದರ ಅರ್ಥದೊಂದಿಗೆ ಈ ಮುಂದೆ ನಾನು ತಿಳಿಸುತ್ತೇನೆ. ಬನ್ನಿ, ಇನ್ನು ತಡ ಮಾಡದೆ ಗಾದೆಗಳನ್ನು ತಿಳಿದುಕೊಳ್ಳಿ. ಅಜ್ಞಾನ ಇದ್ದರೂ ಪರವಾಗಿಲ್ಲ, ಈ ಅಲ್ಪಜ್ಞಾನ ಇದ್ದರೆ ತುಂಬಾ ತೊಂದರೆ ಆಗುತ್ತೆ. ಅವರು ತುಂಬ ಜಂಬ ಹಚ್ಚಿಕೊಳ್ಳುತ್ತಾರೆ. ಪೂರ್ತಿ ಜ್ಞಾನ ಇದ್ದರೆ ಅದು ಒಳ್ಳೆಯದು. ಹೇ ಯಾವ ರೀತಿ ಎಂದರೆ ತುಂಬಿದ ಕೊಳ ತುಳುಕುವುದಿಲ್ಲ. ಅದೇ ರೀತಿ ಈ ಅಲ್ಪವಿದ್ಯೆ ಅಲ್ಪ ಸ್ವಲ್ಪ ಕ ಕಲಿತಿರುತ್ತಾರಲ್ಲ, ಅವರು ಎಲ್ಲವೂ ನಮಗೆ ತಿಳಿದಿದೆ ಎಂದು ಹೇಳಿಕೊಳ್ಳುತ್ತಾ ಇಲ್ಲ ಸಲ್ಲದ ಸುಳ್ಳು ಸುಳ್ಳು ಮಾಹಿತಿಗಳನ್ನು ನೀಡುತ್ತಾ ಜನರಿಗೆ ತಪ್ಪು ದಾರಿಗೆ ಎಳೆಯುತ್ತಾರೆ. ಇದರಿಂದ ಜನರಿಗೆ ತೊಂದರೆಯಾಗುತ್ತೆ. ಆದ್ದರಿಂದ ಅಲ್ಪಜ್ಞಾನ ಅಂದರೆ ಅಜ್ಞಾನ ಇದ್ದರೂ ಪರವಾಗಿಲ್ಲ, ಆದರೆ ಈ ಅಲ್ಪಜ್ಞಾನವಿದ್ದರೆ ಅದು ಜನರಿಗೆ ತೊಂದರೆಯನ್ನೇ ಕೊಡುತ್ತದೆ. ಆದುದರಿಂದ ಈ ಅಲ್ಪಜ್ಞಾನ ಇರುವವರ ಮಾತನ್ನು ಕೇಳಲೇಬಾರದು, ಅದು ತಲೆಗೆ ತೆಗೆದುಕೊಳ್ಳಲೇಬಾರದು. ಆದ್ದರಿಂದ ಅದಕ್ಕಿಂತ ಅಜ್ಞಾನ ಅಂದರೆ ಬುದ್ಧಿ ಇಲ್ಲದವನಾದರೂ ಚೆನ್ನಾಗಿ ಇರುತ್ತಾನೆ. ಆದರೆ ಈ ಅಲ್ಪ ಸ್ವಲ್ಪ ವಿದ್ಯೆ ಕಲಿತಿರುವವನು ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಜನರಿಗೆ ಜನರ ಕಣ್ಣಿಗೆ ಬೂದಿ ಹಾಕುತ್ತಾನೆ. ಇದರಿಂದ ಜನರು ಮೋಸ ಹೋಗುತ್ತಾರೆ. ಆದುದರಿಂದ ಈ ಅಲ್ಪಜ್ಞಾನ ಇರುವ ಜನರಿಗೆ ನಾವು ಕಿವಿ ಕೊಡಲೇಬಾರದು ಎಂಬುದು ಈ ಒಂದು ಗಾದೆಯ. ಆತುರಗಾರನಿಗೆ ಬುದ್ಧಿ ಮಟ್ಟ. ಹೌದು, ಆತುರದಲ್ಲಿ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿ ನಂತರ ತೊಂದರೆ ಪಡುವುದು ತುಂಬ ಜನರು ಇರುತ್ತಾರೆ. ಆತುರ ಆತುರದಿಂದ ಕೆಲಸವನ್ನು ಮಾಡುವುದು ಹಾಗೆ ಬುದ್ಧಿ ಮಟ್ಟ. ಹೌದು, ಆತುರ ಆತುರವಾಗಿ ಯಾವುದೇ ಕೆಲಸವನ್ನು ಮಾಡಬಾರದು. ಯಾವುದೇ ಕೆಲಸ ಮಾಡುವ ಮೊದಲು ಯೋಚನೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಈ ರೀತಿ ಮಾಡಿದರೆ ಮುಂದೆ ಏನಾದರೂ ತೊಂದರೆ ಆಗುತ್ತದೆಯೇ, ಇದರಿಂದ ಬೇರೆಯವರಿಗೆ ತೊಂದರೆ ಆಗುತ್ತದೆಯೇ, ಇದರಿಂದ ನನಗೂ ಸಹ ತೊಂದರೆ ಆಗುತ್ತಿದೆಯೇ ಎಂಬುದನ್ನು ತಿಳಿದುಕೊಂಡು ನಂತರ ಆ ಕೆಲಸವನ್ನು ಪ್ರಾರಂಭಿಸಬೇಕು. ಆತುರ ಆತುರವಾಗಿ ಪ್ರಾರಂಭಿಸಿದರೆ ಮುಂದೆ ನಮಗೂ ತೊಂದರೆ ಆಗುವುದು, ಜನರಿಗೂ ಸಹ ತೊಂದರೆ ಆಗುವುದು. ಕೆಲಸವನ್ನು ಮಾಡುವ ಮೊದಲು ನಾವು ಆ ಕೆಲಸವು ಯಾವ ರೀತಿ ಮಾಡಬೇಕು ಎಂದು ಒಂದು ಯೋಜನೆಯನ್ನು ಮಾಡಿಕೊಂಡು ನಂತರ ಕೆಲಸವನ್ನು ಪ್ರಾರಂಭಿಸಿದರೆ ಆ ಕೆಲಸವು ಸಂಪೂರ್ಣವಾಗಿ ಚೆನ್ನಾಗಿ ಆಗುವುದು. ಆದುದರಿಂದ ಆತುರ ಆತುರ ಮಾಡಿದವನಿಗೆ ಬುದ್ಧಿ ಮಟ್ಟ, ಅಂದರೆ ಬುದ್ಧಿ ಕಡಿಮೆ ಇರುತ್ತದೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ. ಹೌದು, ಕೆಲವು ಜನರು ಇದೇ ರೀತಿ ಇರುತ್ತಾರೆ. ಅವರಿಗೂ ಸಹಿ, ಇವರಿಗೂ ಸಹಿ, ಎಲ್ಲರಿಂದಲೂ ಚೆನ್ನಾಗಿರಬೇಕು ಎಂದು ಅವರು ಏನು ಮಾಡುತ್ತಾರೆ, ಯಾರಿಂದಲೂ ನಾವು ದ್ವೇಷ ಕಟ್ಟಿಕೊಳ್ಳಬಾರದು ಎಂದು ಎಲ್ಲರಲ್ಲೂ ನಾವು ಚೆನ್ನಾಗಿ ಇರುತ್ತಾರೆ. ಅಂದರೆ ಅಡ್ಡಗೋಡೆ ಮೇಲೆ ಅಡ್ಡಗೋಡೆ ಮೇಲೆ ಒಂದು ದೀಪ ಇಟ್ಟರೆ ಅದು ಎರಡೂ ಕಡೆಯೂ ತನ್ನ ಬೆಳಕನ್ನು ನೀಡುತ್ತದೆ. ಅಂದರೆ ಅರ್ಥ ಏನೆಂದರೆ, ಯಾರೇ ಮನುಷ್ಯರಾಗಲಿ ಕೆಲವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡುತ್ತಾರೆ ಅಂತಾರೆ. ಹಾಗೆಂದರೆ ಅವರಿಗೂ ಸಹ ಚೆನ್ನಾಗಿ ಮಾತನಾಡುತ್ತಾರೆ, ಆಮೇಲೆ ಅವರ ವೈರಿಗಳಿಗೂ ಸಹ ಅವರು ಚೆನ್ನಾಗಿ ಮಾತನಾಡುತ್ತಾರೆ. ಈ ಸಮಯದಲ್ಲಿ ಜನರು ಏನು ಹೇಳುತ್ತಾರೆ, ಇವನು ನಂಬಲು ಸಾಧ್ಯವಿಲ್ಲ, ಇವನು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ, ಅಂದರೆ ಎಲ್ಲರೊಂದಿಗೂ ಚೆನ್ನಾಗಿರುತ್ತಾನೆ ಎಂಬುದೇ ಈ ಒಂದು ಅರ್ಥ. ಎಲ್ಲರೊಂದಿಗೂ ಅಂದರೂ ಅವರ ವೈರಿಗಳೊಂದಿಗೂ ಸಹ ಚೆನ್ನಾಗಿರುತ್ತಾನೆ. ಆದ್ದರಿಂದ ಇವನಿಗೆ ನಂಬಬಾರದು. ಇವನನ್ನು ನಂಬಿ ನಾವು ಏನಾದರೂ ಹೇಳಿದರೆ ಇವನು ಅವರಿಗೆ ಹೋಗಿ ಹೇಳುತ್ತಾನೆ. ಆದ್ದರಿಂದ ಇಂತಹ ಮನುಷ್ಯರನ್ನು ಅಡ್ಡ ಇಂತಹ ಮನುಷ್ಯರನ್ನು ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಇವನು ಮಾತನಾಡುತ್ತಾನೆ ಎಂದು ಹೇಳುತ್ತಾರೆ. ಆರೋಗ್ಯವೇ ಭಾಗ್ಯ. ಹೌದು, ಎಲ್ಲಕ್ಕಿಂತ ಮೊದಲು ಮನುಷ್ಯನಿಗೆ ಆರೋಗ್ಯವು ಚೆನ್ನಾಗಿರಬೇಕು. ಆರೋಗ್ಯವೊಂದು ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡಬಹುದು. ಆರೋಗ್ಯ ಕೆಟ್ಟು ಹಣವೊಂದು ಇದ್ದರೂ ಏನೂ ಪ್ರಯೋಜನವಿಲ್ಲ, ಶಕ್ತಿ ಇದ್ದರೂ ಪ್ರಯೋಜನವಿಲ್ಲ. ಶಕ್ತಿ ಎಲ್ಲಿಂದ ಬರುತ್ತೆ? ಆರೋಗ್ಯ ಚೆನ್ನಾಗಿದ್ದರೆ ತಾನೇ ಶಕ್ತಿ ಬರುವುದು. ಆದ್ದರಿಂದ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅಂದರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಗಾದೆಯೂ ಸಹ ಈ ಒಂದು ಸಮಯದಲ್ಲಿ ನಾವು ನೆನಪಿ ಈ ಒಂದು ಸಮಯದಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಹಾಗೂ ಆರೋಗ್ಯವೇ ಮುಖ್ಯ. ಆರೋಗ್ಯ ಚೆನ್ನಾಗಿದ್ದರೆ ಮನುಷ್ಯ ಮನುಷ್ಯನ ಬುದ್ಧಿಯೂ ಸಹ ಚೆನ್ನಾಗಿ ಓಡುತ್ತೆ. ಹಾಗೂ ಆರೋಗ್ಯ ಚೆನ್ನಾಗಿದ್ದರೆ ಅವನು ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಸರಿಯಾದ ಸಮಯದಲ್ಲಿ ಮಾಡುತ್ತಾನೆ. ಅದರಿಂದ ಹಣವೂ ಗಳಿಸುತ್ತಾನೆ. ಎಲ್ಲದಕ್ಕೂ ಮೂಲ ಮನುಷ್ಯನಿಗೆ ಆರೋಗ್ಯ. ಆರೋಗ್ಯ ಚೆನ್ನಾಗಿರಬೇಕಾದರೆ ನಾವು ಸರಿಯಾದ ರೀತಿಯಲ್ಲಿ ಆಹಾರವನ್ನು ತೆಗೆದುಕೊಳ್ಳಬೇಕು. ಆಗ ನಮ್ಮ ಮನಸ್ಸು ಸಹ ನಾವು ಚೆನ್ನಾಗಿ ಇಟ್ಟುಕೊಳ್ಳಬೇಕು. ಸರಿಯಾದ ಸಮಯದಲ್ಲಿ ಊಟವನ್ನು ಮಾಡಬೇಕು ಹಾಗೂ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಆದ್ದರಿಂದ ಮನುಷ್ಯನಿಗೆ ಮುಖ್ಯವಾಗಿ ಆರೋಗ್ಯವೇ ಭಾಗ್ಯ, ಅಂದರೆ ಹೆಲ್ತ್ is wealth ಎಂದು ಹೇಳುತ್ತಾರೆ. ಇದರ ಅರ್ಥ ಅದೇ, ಅಂದರೆ ಆರೋಗ್ಯವೇ ನಮಗೆ ಒಂದು ಭಾಗ್ಯ. ಅರಮನೆ ಮುನಿದರೆ ಇರಬಹುದು, ನೆರೆಮನೆ ಮುನಿದರೆ ಕಷ್ಟವಾಗುವುದು. ಅಂದರೆ ಏನು? ಅರಮನೆ ಮುನಿದರೆ ಎಂದರೆ ದೊಡ್ಡವರು, ದೊಡ್ಡ ವ್ಯಕ್ತಿಗಳು, ದೊಡ್ಡ ಶ್ರೀಮಂತಿಕೆ ಇರೋರು ನಮ್ಮ ಮೇಲೆ ಕೋಪ ಮಾಡಿಕೊಂಡರೂ ಪರವಾಗಿಲ್ಲ. ಅದೇ ನಮ್ಮ ನೆರೆಮನೆ ಅಂದರೆ ಅಕ್ಕಪಕ್ಕದ ಮನೆಯವರೊಂದಿಗೆ ನಾವು ಚೆನ್ನಾಗಿರಬೇಕು. ಯಾಕೆಂದರೆ ನಾವು ದಿನನಿತ್ಯ ಅವರೊಂದಿಗೆ ಮಾತನಾಡುತ್ತೇವೆ, ಅವರು ನಮ್ಮ ಕಷ್ಟ ಸುಖಕ್ಕೆ ಆಗುವವರು ಅವರೇ. ಎಲ್ಲೋ ಇರುವ ನಮ್ಮ ಇತರ ನೆಂಟರು ನಮಗೆ ಕಷ್ಟ ಸುಖ ಆದಾಗ ಬರುವುದಿಲ್ಲ.
ಅವರು ಬರಬೇಕಾದರೆ ಮೂರು ದಿನ ಬೇಕು. ನಮಗೆ ಆರೋಗ್ಯವೇನಾದರೂ ಕೆಟ್ಟಿದರೆ ನಮ್ಮ ಅಕ್ಕಪಕ್ಕದ ಮನೆಯವರೊಂದಿಗೆ ನಾವು ಚೆನ್ನಾಗಿ ಇದ್ದರೆ ಅವರು ನಮಗೆ ಸಮಯದಲ್ಲಿ ನಮಗೆ ಸಹಾಯ ಮಾಡುವರು. ಹಾಗೂ ಅವರೊಂದಿಗೆ ನಾವು ಚೆನ್ನಾಗಿದ್ದರೆ ನಾವು ಅವರೊಂದಿಗೆ ಮಾತನಾಡ ಸಮಯವನ್ನು ಕಳೆಯಬಹುದು. ಹಾಗೂ ಅವರು ಎಲ್ಲ ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಾರೆ. ಆದುದರಿಂದ ಅರಮನೆ ಎಂದರೆ ದೊಡ್ಡವರು ದೊಡ್ಡವರು ಶ್ರೀಮಂತರು ಎಲ್ಲೋ ಇರುತ್ತಾರೆ. ಅವರು ನಮ್ಮ ಕಷ್ಟ ಸುಖಕ್ಕೆ ಆಗುವುದಿಲ್ಲ. ನಮಗೆ ಕಷ್ಟ ಸುಖಕ್ಕೆ ಆಗುವುದು ನೆರೆಮನೆಯವರು, ಅಂದರೆ ಅಕ್ಕಪಕ್ಕದ ಮನೆಯವರು ನಮಗೆ ಸಹಾಯ ಮಾಡುತ್ತಾರೆ. ನಮಗೆ ಕಷ್ಟ ಬಂದಾಗ ಅವರು ಬಂದು ನಮ್ಮನ್ನು ನೋಡುತ್ತಾರೆ. ಆದುದರಿಂದ ನಾವು ಅರಮನೆಯವರು ಮುನಿಸಿಕೊಂಡರೂ ಕೋಪ ಮಾಡಿಕೊಂಡರೂ ಪರವಾಗಿಲ್ಲ, ನಮ್ಮ ನೆರೆಮನೆಯವರೊಂದಿಗೆ ನಾವು ಚೆನ್ನಾಗಿರಬೇಕು ಎಂಬುದೇ ಈ ಒಂದು ಗಾದೆಯ. ಯೋಗಿಗೆ ಭೋಗಿ ತಂದಿದ್ದು ಭೋಗಿಗೆ. ಏನು ಇದರ ಅರ್ಥ? ಯೋಗಿ ಎಂದರೆ ಸನ್ಯಾಸಿ. ಸನ್ಯಾಸಿ ತನ್ನ ಜೀವನವನ್ನು ತುಂಬಾ ಸುಲಭವಾಗಿ, ಅಷ್ಟೇನು ದೊಡ್ಡ ಒಂದು ಶ್ರೀಮಂತಿಕೆ ಇಲ್ಲದೆ ಅವನು ದೇವರ ಧ್ಯಾನವನ್ನು ಮಾಡುತ್ತಾ ಅವನು ಪೂರ್ವಜನ್ಮದ ಪುಣ್ಯ ಅವನ ಕರ್ಮದಂತೆ ಅವನು ಜೀವನವನ್ನು ನಡೆಸುತ್ತಾನೆ. ಅದೇ ಭೋಗಿ ಅಂದರೆ ಶ್ರೀಮಂತಿಕೆ. ಶ್ರೀಮಂತಿಕೆಯಲ್ಲಿ ಇರುವವನು ತನ್ನ ಎಲ್ಲ ಯೋಗ ಭೋಗಗಳನ್ನು, ಸುಖ ಸಂಪತ್ತನ್ನು ಅವನು ಬಳಸಿಕೊಂಡು ತುಂಬ ಭೋಗವನ್ನು ಅವನು ಉಪಯೋಗಿಸುತ್ತಾನೆ. ಅಂದರೆ ಭೋಗ ಅಂದರೆ ಎಲ್ಲ ರೀತಿಯ ಸುಖ ಸಂಪತ್ತಿನಲ್ಲಿ ಅವನು ಮುಳುಗಿ ತೇಲಾಡುತ್ತಾ ಇರುತ್ತಾನೆ. ಆದ್ದರಿಂದ ಅವನ ಪೂರ್ವಜನ್ಮದ ಪುಣ್ಯ ಈ ಒಂದು ಜನ್ಮದಲ್ಲಿ ಎಲ್ಲ ರೀತಿಯ ಶ್ರೀಮಂತಿಕೆಯನ್ನು ಪಡೆದುಕೊಂಡಿರುತ್ತಾನೆ. ಆದರೆ ಸನ್ಯಾಸಿ ತನ್ನ ಪೂರ್ವಜನ್ಮದ ಪುಣ್ಯವೋ ಏನೋ, ಕೇವಲ ದೇವರ ಧ್ಯಾನವನ್ನು ಮಾಡುತ್ತಾ ಯಾವುದೇ ರೀತಿಯ ಸುಖ ಸಂಪತ್ತುವನ್ನು ಅವನು ಬಳಸಿಕೊಳ್ಳದೆ ತುಂಬಾ ಸಿಂಪಲ್ಲಾಗಿ ಅವನು ತನ್ನ ಬಾಳನ್ನು ನಡೆಸುತ್ತಾ ಇರುತ್ತಾನೆ. ಆದ್ದರಿಂದ ಈ ಗಾದೆಯ ಅರ್ಥ, ಯೋಗಿ ತಂದಿದ್ದು ಯೋಗಿಗೆ, ಭೋಗಿ ತಂದಿದ್ದು ಭೋಗಿ. ಕಡು ಕೋಪ ಬಂದಾಗ ತಡೆದುಕೊಂಡುವನೇ ಜಾಣ. ಹೌದು, ಎಂತಹ ಮನುಷ್ಯನಿಗೂ ಕೋಪ ಬಂದೇ ಬರುತ್ತದೆ. ಆದರೆ ಆ ಸಮಯದಲ್ಲಿ ಕೋಪವನ್ನು ತನ್ನ ಹಿಡಿತದಲ್ಲಿ ಕಂಟ್ರೋಲ್ ಮಾಡಿಕೊಂಡು ಯಾವುದೇ ರೀತಿಯ ಒಂದು ಕೆಟ್ಟ ಒಂದು ಕೆಲಸ ಆಗದೆ ಆ ಮುಂದೆ ಯಾರಿರುತ್ತಾರೋ ಅವರಿಗೆ ಹೊಡೆಯಲು ಹೋಗುವುದು, ಬಾಯಿಗೆ ಬಂದಾಗ ಬೈಯುವುದು, ಇದರಿಂದ ಇನ್ನೂ ಒಂದು ಆ ಜಗಳ ಹೆಚ್ಚಿಗೆ ಆಗುತ್ತೆ ಹೊರತು ಕಡಿಮೆ ಆಗುವುದಿಲ್ಲ. ಆದುದರಿಂದ ಕೋಪ ಬಂದಾಗ ತಡೆದುಕೊಂಡವನೇ ತುಂಬ ಜಾಣ. ಜಾಣ ಅಂದರೆ ಅವನು ಬುದ್ಧಿವಂತಿಕೆಯಿಂದ ಮುಂದೆ ಏನಾದರೂ ಅವನಿಗೆ ಮಾಡಬಹುದು, ತಕ್ಷಣ ಅವನು ಏನೂ ಮಾಡಲು ಆಗುವುದಿಲ್ಲ. ಮುಂದೆ ಏನಾದರೂ ಅವನಿಗೆ ಅವನ ಒಂದು ಕೋಪಕ್ಕೆ ತಕ್ಕಂತೆ ಶಿಕ್ಷೆಯನ್ನು ಕೊಡಲು ಪ್ರಯತ್ನಿಸಬಹುದು. ಅದನ್ನು ಬಿಟ್ಟು ಅವನು ಬೈದ, ಅವನು ಹೊಡೆದ ಎಂದು ಇವರು ಹೊಡೆದರೆ ಇನ್ನೂ ಜಗಳ ಹೆಚ್ಚಿಗೆ ಆಗುವುದು. ಈ ಹೊಡೆದಾಟ ಬಡಿದಾಟಗಳಲ್ಲಿ ಪ್ರಾಣವನ್ನು ಸಹ ಕಳೆದುಕೊಳ್ಳುವ ಒಂದು ಸಮಯ ಬರುತ್ತದೆ. ಆದ್ದರಿಂದ ಕೋಪ ಬಂದಾಗ ತಡೆದುಕೊಂಡು ಸಂಯಮದಿಂದ ಇರಬೇಕು ಹಾಗೂ ಒಳ್ಳೆಯ ಮಾತಿನಲ್ಲಿ ಆಡಿ ಆ ಕೋಪವನ್ನು, ಆ ಜಗಳವನ್ನು ಕೊನೆಗೊಳಿಸಬೇಕು. ಆ ಕೊನೆಗೊಳಿಸಿದರೆ ಅವನ ಜಾಣತನವನ್ನು ಅವನು ಉಪಯೋಗಿಸಬೇಕು. ಆದುದರಿಂದ ಕೋಪ ಬಂದಾಗ ತಡೆದುಕೊ ಆದುದರಿಂದ ಕೋಪ ಬಂದಾಗ ತಡೆದುಕೊಳ್ಳುವುದೇ ಜಾಣತನ ಎಂಬುದೇ ಈ ಒಂದು ಗಾದೆಯ. ಚಾಡಿ ಮಾತಿನಿಂದ ಚಾವಡಿಗೆ ಚಾಡಿ ಮಾತಿನಿಂದ ಚಾವಡಿ ಹಾಳಾಯಿತು. ಚಾಡಿ ಮಾತು ಅಂದರೆ ಇಲ್ಲ ಸಲ್ಲದ ಮಾತುಗಳನ್ನು ತಪ್ಪು ತಪ್ಪಾಗಿ ಮನುಷ್ಯನಿಗೆ ಒಬ್ಬರಿಗೊಬ್ಬರಿಗೆ ಮಾತನಾಡುವುದು. ಇದರಿಂದ ಚಾವಡಿ, ಚಾವಡಿ ಎಂದರೆ ಹಳ್ಳಿಗಳಲ್ಲಿ ಒಂದು ಚಾವಡಿ ಅಂದರೆ ಒಂದು ಎತ್ತರವಾದ ಪ್ರದೇಶದಲ್ಲಿ ಕುಳಿತುಕೊಂಡು ನ್ಯಾಯವನ್ನು ಹೇಳುತ್ತಾರೆ. ಅದೇ ರೀತಿ ಎಲ್ಲೇ ಆಗಲಿ, ಕೋರ್ಟು ಕಚೇರಿಗಳಲ್ಲಾಗಲಿ, ಎಲ್ಲೇ ಆಗಲಿ, ಅದರಿಂದ ಸುಳ್ಳು ಮಾತು ಹೇಳಿದರೆ ಆ ಕೋರ್ಟಿನಲ್ಲಿ ಆಗಲಿ ಯಾವುದೇ ಒಂದು ಸಭೆಯಲ್ಲಾಗಲಿ ಇಲ್ಲ ಸಲ್ಲದ ಮಾತುಗಳನ್ನು ಆಡಿದರೆ ಆ ಸಭೆಯು ಪೂರ್ಣವಾಗದೆ ಕೊನೆಗೊಳ್ಳುವುದು ಹಾಗೂ ಒಂದು ನ್ಯಾಯಾಂಗದ ನಿಂದನೆಯೂ ಸಹ ಆಗುವುದು. ಇದರಿಂದ ಇಲ್ಲ ಸಲ್ಲದ ಚಾಡಿ ಮಾತುಗಳು ಅಂದರೆ ಯಾವುದೇ ಪ್ರಸಂಗ ನಡೆದೇ ಇರುವುದಿಲ್ಲ, ಆ ಪ್ರಸಂಗವನ್ನು ಸೃಷ್ಟಿ ಮಾಡಿ ಕಲ್ಪನೆಯಲ್ಲಿ ಸೃಷ್ಟಿ ಮಾಡಿ ಹೇಳುವುದು, ಇಲ್ಲ ಸಲ್ಲದ ಸುಳ್ಳು ಮಾತುಗಳನ್ನು ಆಡುವುದು. ಇದರಿಂದ ಜನರಿಗೆ ತೊಂದರೆಯೇ ಆಗುತ್ತೆ ಹೊರತು ಏನೂ ಒಳ್ಳೆಯದು ಆಗುವುದಿಲ್ಲ. ಆ ಸಭೆಯು ಕೊನೆಗೊಳ್ಳುತ್ತದೆ ಹಾಗೂ ಕೋರ್ಟು ಕಚೇರಿಯಲ್ಲಿ ಅವರು ಸುಮ್ಮನೆ ಸಮಯವನ್ನು ಕಳೆಯಬೇಕಾಗುತ್ತೆ, ದುಡ್ಡು ಸಹ ಖರ್ಚಾಗುತ್ತೆ. ಆದುದರಿಂದ ಚಾಡಿ ಮಾತು ಹೇಳಿ ಚಾವಡಿ ಕೆಟ್ಟಿತು ಅಂದರೆ ಚಾಡಿ ಮಾತು ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಆ ಒಂದು ಸಭೆಯು ಕೆಟ್ಟಿತು ಎಂಬುದೇ ಈ ಒಂದು ಗಾದೆ. ಹೆಣ್ಣಿನ ತಂದೆ ಹಣ್ಣಾದ, ಗಂಡಿನ ತಂದೆ ಗುಂಡುಗಾದ. ಅಂದರೆ ಹೆಣ್ಣಿನ ತಂದೆ ಮದುವೆ ಮಾಡಬೇಕಾದರೆ ಎಷ್ಟು ಕಷ್ಟಪಟ್ಟಿರುತ್ತಾನೆ. ಆ ಮದುವೆಗೆ ಹಣವನ್ನು ಸರಿದೂಗಿಸಲು ಆ ಗಂಡಿನ ಕಡೆಯವರು ಏನೇನು ಹೇಳುತ್ತಾರೆ ಅದೆಲ್ಲ ಸರಿಪಡಿಸಬೇಕು, ಅದಕ್ಕೆ ಹಣವನ್ನು ಸರಿ ಮಾಡಬೇಕು ಮತ್ತು ಮದುವೆಗೆ ಬೇಕಾಗಿರುವ ಎಲ್ಲ ರೀತಿಯ ಒಂದು ಬಟ್ಟೆಯಾಗಲಿ, ಅಡಿಗೆಯವನಿಗಾಗಲಿ, ಆ ಛತ್ರಕ್ಕಾಗಲಿ, ಹೀಗೆ ಎಲ್ಲದಕ್ಕೂ ಅವನು ದುಡ್ಡು ಕೊಡುತ್ತಾ ಕೊಡುತ್ತಾ ಆ ಹೆಣ್ಣಿನ ತಂದೆ ಹಣ್ಣಾಗ್ಬಿಡುತ್ತಾನೆ. ಅಂದರೆ ಅವನು ತುಂಬಾ ತೊಂದರೆಗೆ ಒಳಗಾಗುತ್ತಾನೆ. ಅದೇ ಗಂಡಿನ ತಂದೆಗೆ ಯಾವುದೇ ಒಂದು ರೀತಿಯ ಸಮಸ್ಯೆ ಇರುವುದಿಲ್ಲ, ಎಲ್ಲವನ್ನೂ ಹೆಣ್ಣಿನ ಕಡೆಯವರೇ ನೋಡಿಕೊಳ್ಳುತ್ತಾರೆ, ಮದುವೆ ಮಾಡುತ್ತಾರೆ. ಇವನು ಆರಾಮಾಗಿ ಅವನು ಬ ಮದುವೆ ಮನೆಗೆ ಬರುತ್ತಾನೆ, ಮದುವೆ ಮಾಡಿಸಿಕೊಂಡು ಅವನು ಸೊಸೆಯನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾನೆ. ಅಂದರೆ ಗಂಡಿನ ಕಡೆಯವರ ಗ ಅಂದರೆ ಗಂಡಿನ ತಂದೆ ಅವನು ಯಾವುದೇ ರೀತಿಯ ಯೋಚನೆ ಇರುವುದಿಲ್ಲ ಮದುವೆದು, ಎಲ್ಲವೂ ಹೆಣ್ಣಿನ ಕಡೆಯವರೇ ಮಾಡೋದರಿಂದ ಇವನು ಗುಂಡು ಗುಂಡಾಗಿ ಸಮಯಕ್ಕೆ ಹೊತ್ತಿಗೆ ತಿಂದು ಯಾವುದೇ ಚಿಂತೆ ಇಲ್ಲದೆ ಇರುತ್ತಾನೆ. ಆದ್ದರಿಂದ ಈ ಒಂದು ಗಾದೆ ಆ ಸಮಯದಲ್ಲಿ ನೆನಪಿಗೆ ಬರುತ್ತದೆ. ಹೆಣ್ಣಿನ ತಂದೆ ಹಣ್ಣಾಗುತ್ತಾನೆ, ಗಂಡಿನ ತಂದೆ ಗುಂಡುಗಾಗುತ್ತಾನೆ. ಗಂಟು ಇದ್ದರೆ ನೆಂಟರಿಗೇನು ಕೊರತೆ ಇಲ್ಲ. ಹೌದು, ನಾವು ಒಳ್ಳೆಯ ರೀತಿಯಲ್ಲಿ ನಾವು ಬರುವ ನೆಂಟರಿಗೆಲ್ಲ ಸರಿಯಾದ ಸಮಯದಲ್ಲಿ ಅಡುಗೆ ಮಾಡಿ ಊಟ ಹಾಕಿಸಿ ಅವರಿಗೆ ಎಲ್ಲ ರೀತಿಯ ಸೌಕರ್ಯವನ್ನು ಒದಗಿಸಿಕೊಟ್ಟರೆ ಒಂದು ದಿನಕ್ಕೆ ಬಂದವರು ಮೂರು ದಿನ ಇರುತ್ತಾರೆ. ಅಂದರೆ ಗಂಟು ಗಂಟು ಎಂದರೆ ನಮ್ಮಲ್ಲಿ ಒಳ್ಳೆಯ ಹಣ, ಎಲ್ಲ ರೀತಿಯ ಸುಖ ಸೌಲಭ್ಯಗಳು ಇದ್ದರೆ ನೆಂಟರಿಗೇನು ಕಡಿಮೆ ಇಲ್ಲ. ಇಲ್ಲ ಸಲ್ಲದ ನೆಂಟರು, ದೂರದ ನೆಂಟರು, ಹತ್ತಿರದ ನೆಂಟರು, ಆಮೇಲೆ ನೆಂಟಸ್ತನೇ ನಾವು ನೀವು ತುಂಬ ಹಳೆಯ ನೆಂಟರು ಎಂದು ಹೇಳಿಕೊಂಡು ಬರುವವರು ಕಡಿಮೆ ಇಲ್ಲ. ಅದೇ ರೀತಿ ನಮ್ಮಲ್ಲಿ ಏನಾದರೂ ಹಣವಿಲ್ಲದೆ ನಾವು ಬಡತನವಾದರೆ ಯಾರೂ ಬರುವುದಿಲ್ಲ, ಯಾರೂ ನೆಂಟಸ್ತನವನ್ನು ಗುರುತಿಸಿಕೊಳ್ಳುವುದೇ ಇಲ್ಲ. ಇಲ್ಲ ನಮಗೂ ನಿಮಗೂ ಅಷ್ಟೇನು ನೆಂಟಸ್ತನ ಇಲ್ಲವೆಂದು ಹೇಳುತ್ತಾರೆ. ಅದೇ ನಿಮ್ಮಲ್ಲಿ ಗಂಟು ಇದ್ದು, ಗಂಟು ಅಂದರೆ ಹಣ, ಒಳ್ಳೆಯ ರೀತಿಯ ಹಣ ಇದ್ದು ಎಲ್ಲ ರೀತಿಯ ಸುಖ ಸೌಲಭ್ಯ ಹಾಗೂ ಶ್ರೀಮಂತಿಕೆ ಇದ್ದರೆ ಇಲ್ಲ ಸಲ್ಲದ ಜನರೆಲ್ಲ ನಾವು ನಿಮ್ಮ ನೆಂಟರೇ, ನಾವು ನಿಮ್ಮ ತಂದೆಯ ಕಡೆಯ ನೆಂಟರು, ನಾವು ನಿಮ್ಮ ತಾಯಿಯ ಕಡೆಯಿಂದ ನಾವು ನೆಂಟರು ನಿಮಗೆ ಎಂದು ಹೇಳುತ್ತಾ ಅವರು ಬರುತ್ತಾರೆ. ಹಾಗೂ ನಿಮ್ಮಿಂದ ಅವರು ಏನೇನು ಉಪಯೋಗ ಬೇಕು ಅದೆಲ್ಲವನ್ನು ಪಡೆದುಕೊಳ್ಳುತ್ತಾರೆ. ಆ ಸಮಯದಲ್ಲಿ ಈ ಗಾದೆ ನೆನಪಿಗೆ. ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತೆಯೇ? ಇಲ್ಲ. ಮಂತ್ರ ಯಾವುದಾದರೂ ಹೇಳಿದರೆ ಮಳೆ ಬರುತ್ತದೆಯೇ? ಮಂತ್ರ ಯಾವುದಾದರೂ ಹೇಳಿದರೆ ನಾವು ಪರೀಕ್ಷೆಯಲ್ಲಿ ಪಾಸಾಗುತ್ತೇವೆಯೇ? ಮಂತ್ರ ಯಾವುದಾದರೂ ಹೇಳಿದರೆ ನಮಗೆ ಹಣ ಸಂಪಾದನೆ ಬರುತ್ತದೆಯೇ? ಇಲ್ಲ. ಎಲ್ಲಕ್ಕೂ ನಾವು ಕಷ್ಟಪಡಲೇಬೇಕು. ಕಷ್ಟಪಟ್ಟು ಓದಿದರೆ ಮಾತ್ರ ನಾವು ಪರೀಕ್ಷೆಯಲ್ಲಿ ಉತ್ತೀರ್ಣವಾಗಲು ಸಾಧ್ಯ. ಕಷ್ಟಪಟ್ಟು ನಾವು ಯಾವುದೇ ಕೆಲಸಕ್ಕೆ ಹೋದರೆ ಮಾತ್ರ ನಮಗೆ ಹಣ ಸಂಪಾದನೆ ಮಾಡಲು ಆಗುವುದು. ಅದೇ ರೀತಿ ನಾವು ಯಾವುದೇ ಕೆಲಸವಾಗಲಿ ನಾವು ಕಷ್ಟಪಟ್ಟು ದುಡಿದರೆ ಮಾತ್ರ ನಮಗೆ ಹಣ ಬರುವುದು. ಸುಮ್ಮ ಮನೆಯಲ್ಲಿ ಕುಳಿತುಕೊಂಡು ನಮಗೆ ಹಣ ಬಂದಿಲ್ಲ ಎಂದು ಹೇಳಿದರೆ ಯಾರು ಕೊಡುತ್ತಾರೆ? ನಾವು ಒಂದು ಮಾವಿನ ಗಿಡದ ಹತ್ತಿರ ಹೋಗಿ ಮಾವಿನ ಕಾಯಿಯನ್ನು ಕೆಳಗೆ ಬಾ ಕೆಳಗೆ ಬಾ ಅಂದರೆ ಬರುತ್ತದೆಯೇ? ಇಲ್ಲ. ಅದಕ್ಕೆ ಕಲ್ಲು ಹೊಡೆಯಲೇಬೇಕು. ಆ ಕಲ್ಲು ಹೊಡೆದರೆ ಮಾತ್ರ ಮಾವಿನಕಾಯಿ ಕೆಳಗೆ ಬೀಳುತ್ತೆ. ಅದೇ ರೀತಿ ಮಂತ್ರದಿಂದ ಅಂದರೆ ನಾವು ಮಾತು ಆಡಿದರೆ ಆ ಮಾವಿನಕಾಯಿ ಉದುರುವುದಿಲ್ಲ. ಅದೇ ರೀತಿ ನಾವು ಹಣವನ್ನು ಸಂಪಾದನೆ ಮಾಡಬೇಕಾದರೆ ಪರೀಕ್ಷೆಯಲ್ಲಿ ಪಾಸಾದರೆ ಓದಲೇಬೇಕು. ಹಣ ಸಂಪಾದನೆ ಮಾಡಬೇಕಾದರೆ ಕಷ್ಟ ಪಡಲೇಬೇಕು. ಯಾವುದೇ ಕೆಲಸವನ್ನು ಮಾಡಿದರೆ ಮಾತ್ರ ಆ ಕೆಲಸ ಸಂಪೂರ್ಣವಾಗುತ್ತೆ. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತೆಯೇ? ಮನದ ಕನ್ನಡಿ. ಹೌದು, Face is the index of mind ಅಂತಾರೆ. ಅಂದರೆ ನೀವು ಮುಖ ನೋಡಿದ ತಕ್ಷಣವೇ ತಿಳಿದುಕೊಳ್ಳಬಹುದು, ಇವನು ಸಂತೋಷವಾಗಿ ಇದ್ದಾನೆಯೇ ಅಥವಾ ಯೋಚನೆ ಮಾಡುತ್ತಿದ್ದಾನೆಯೇ, ಅಥವಾ ನಾವು ಬಂದಿದ್ದು ಯಾಕೆ, ಇವನು ಯಾಕೆ ಬಂದ ಎಂದು ಮನದಲ್ಲಿ ತಿಳಿದುಕೊಂಡಿದ್ದಾನೆಯೇ, ಅಥವಾ ನಾವು ಬಂದಿದ್ದು ಇವನಿಗೆ ಸಂತೋಷವಾಗಿದೆಯೇ. ಇವನು ಕೇವಲ ನಾವು ಮಾತಿನಂದೇ ಅಲ್ಲ, ಅವನ ಮುಖದ ಒಂದು ಭಾವನೆಯಿಂದಲೇ ನಾವು ತಿಳಿದುಕೊಳ್ಳಬಹುದು ಇವನ ಒಂದು ಭಾವನೆ ಏನು, ಇವನು ಏನು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಾನೆ ನಮ್ಮನ್ನು ನೋಡಿ. ಅಂದರೆ ಮುಖ ಕನ್ನಡಿ ಇದ್ದಂತೆ. ನಾವು ನೋಡಿದ ತಕ್ಷಣ ತಿಳಿದುಕೊಳ್ಳಬಹುದು ಇವನು ನಮ್ಮ ಬಗ್ಗೆ ಏನು ತಿಳಿದುಕೊಂಡಿದ್ದಾನೆ, ಹಾಗೂ ನಾವು ಬಂದಿದ್ದು ಇವನಿಗೆ ಇಷ್ಟವಿದೆಯೋ ಇಲ್ಲವೋ, ಇಲ್ಲ ಇವನು ನಾವು ಬಂದಿದ್ದ ಕೆಲಸ ಮಾಡಲು ಇವನಿಗೆ ಆಗುತ್ತದೋ ಇಲ್ಲವೋ ಎಂಬ ಅನೇಕ ವಿಷಯಗಳು, ಸೂಕ್ಷ್ಮವಾದ ವಿಷಯಗಳು ಅವನ ಮುಖದ ಭಾವನೆಯಿಂದಲೇ ನಾವು ತಿಳಿದುಕೊಳ್ಳಬಹುದು. ಅವನ ನಡವಳಿಕೆ ಹಾಗೂ ಅವನು ಮಾತನಾಡಲು ಪ್ರಾರಂಭ ಮಾಡಿದರೆ ಅವನು ಯಾವ ರೀತಿ ನಮಗೆ ಮಾತನಾಡುತ್ತಾನೆ ಎಂಬುದು ಎರಡನೇ ವಿಷಯ. ಈ ಮೊದಲು ಅವನ ಮುಖದ ಭಾವನೆಯಲ್ಲೇ ನಾವು ಈ ವಿಷಯವನ್ನು ತಿಳಿದುಕೊಳ್ಳಬಹುದು. ಆದ್ದರಿಂದ ಮುಖವನ್ನು ಕನ್ನಡಿ ಎಂದು ಹೇಳುತ್ತಾರೆ. Face is the index of mind ಎಂದು. ಆದುದರಿಂದ ಈ ಒಂದು ಗಾದೆ ಆ ಸಮಯದಲ್ಲಿ ನೆನಪಿಗೆ ಬರುತ್ತದೆ, ಮುಖ ಮನದ ಕನ್ನಡಿ ಎಂದು. ತಾಯಿ ಇದ್ದರೆ ತವರು, ಗಂಡ ಇದ್ದರೆ ಅತ್ತೆ ಮನೆ, ನೀರು ಇದ್ದರೆ ಬಾವಿ. ಹೌದು, ಒಂದಕ್ಕೊಂದು ಅರ್ಥ ಹೇಗಿದೆ ನೋಡಿ. ತಾಯಿ ಇದ್ದರೆ ತಾನೇ ತವರು ಮನೆ ಅಂತ ಹೇಳುವುದು. ತಾಯಿ ಇದ್ದರೆ ತಾನೇ ತಾಯಿಯ ಪ್ರೀತಿ ತೀರಿಸಿಕೊಳ್ಳಲು ಆ ತವರು ಮನೆಗೆ ಹೆಣ್ಣು ಮಗಳು ಹೋಗುತ್ತಾಳೆ. ಹಾಗೂ ಆ ಗಂಡ ಇದ್ದರೆ ತಾನೇ ಅತ್ತೆ ಮನೆಗೆ ಹೋಗಲು ಹೆಣ್ಣು ಸಾಧ್ಯ. ಗಂಡನೇ ಇಲ್ಲದಿದ್ದರೆ ಅತ್ತೆ ಮನೆಗೆ ಹೇಗೆ ಹೋಗುತ್ತಾಳೆ? ನೀರು ಇದ್ದರೆ ತಾನೇ ಬಾವಿ, ನೀರೇ ಇಲ್ಲದ ಮೇಲೆ ಅದು ಬಾವಿ ಬಾವಿಯೇ. ಹಾಗೆಯೇ ಯಾವುದೇ ಒಂದು ವಸ್ತುವಾಗಲಿ ಆ ಒಂದು ಎಲ್ಲಿ ಇರಬೇಕು ಅಲ್ಲಿದ್ದರೆ ಚಂದ. ಅಂದರೆ ನಾವು ತಾಯಿ ತವರು ಮನೆ ಇದ್ದರೆ ತಾಯಿ ತಾಯಿ ಇರುತ್ತಾಳೆ, ತಾಯಿ ಇದ್ದರೆ ತವರು ಮನೆ ಎಂದು ನಾವು ಹೇಳುತ್ತೇವೆ. ಅದೇ ರೀತಿ ನಮ್ಮ ಗಂಡನ ಮನೆ ಅಂದರೆ ಗಂಡನ ಮನೆ ಯಾವಾಗಿರುತ್ತೆ ಅಂದರೆ ಗಂಡನ ಮನೆಗೆ ಹೋಗಬೇಕಾದರೆ, ನಮ್ಮ ಅತ್ತೆ ಮನೆಗೆ ಹೋಗಬೇಕಾದರೆ ಗಂಡ ಇರಬೇಕು. ಆಗಲೇ ನಮಗೆ ಒಂದು ಒಳ್ಳೆಯ ಮರ್ಯಾದೆ ಇರುತ್ತೆ. ಆಮೇಲೆ ನಾವು ಬಾವಿ ಹತ್ತಿರ ಯಾಕೆ ಹೋಗುತ್ತೇವೆ? ನೀರು ತರಲು ಹೋಗುತ್ತೇವೆ. ನೀರು ಇಲ್ಲದ ಮೇಲೆ ಆ ಬಾವಿ ಹತ್ತಿರ ಯಾರು ಹೋಗುತ್ತಾರೆ? ಅದೇ ರೀತಿ ತಾಯಿ ಇದ್ದಾಗ ತವರು, ಗಂಡ ಇದ್ದಾಗ ಅತ್ತೆ ಮನೆ, ನೀರು ಬಾವಿಯಲ್ಲಿ ನೀರು ಇದ್ದರೆ ಮಾತ್ರ ನಾವು ಬಾವಿ ಹತ್ತಿರ ಹೋಗುತ್ತೇವೆ ಎಂಬುದೇ ಈ ಒಂದು. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಹೌದು, ಉಪ್ಪು ತಿಂದಮೇಲೆ ನೀರು ಕುಡಿಯಲೇಬೇಕಲ್ಲವೇ? ಉಪ್ಪು ಎಂದರೆ ಒಂದು ಕೆಟ್ಟ ಕೆಲಸ, ಮಾಡಬಾರದ ಕೆಲಸವನ್ನು ಮಾಡಿದ ಮೇಲೆ ಶಿಕ್ಷೆಯನ್ನು ಸಹ ಅವನೇ ಉಪಯೋಗಿಸಬೇಕು. ಸಿಕ್ಕಾಪಟ್ಟೆ ಲಂಚವನ್ನು ಪಡೆದುಕೊಂಡು ಅವನು ಶ್ರೀಮಂತಿಕೆಯಿಂದ ತೇಲಾಡುತ್ತಾ ಇದ್ದರೆ ಮುಂದೆ ಒಂದು ದಿನ ಈ ಲೋಕಾಯುಕ್ತದವರು ರೈಡ್ ಮಾಡಿದಾಗ ಅವನು ಆ ಕಷ್ಟವನ್ನು ಪಡೆದುಕೊಳ್ಳಬೇಕು. ಆ ಲಂಚದ ಹಣವನ್ನು ಎಲ್ಲ ಲೋಕಾಯುಕ್ತದವರು ತೆಗೆದುಕೊಂಡು ಹೋಗುತ್ತಾರೆ. ಅದೇ ರೀತಿ ಉಪ್ಪು ತಿಂದು ಉಪ್ಪು ತಿಂದವನು ಅಂದರೆ ಯಾವುದೇ ಒಂದು ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿದವನು ನಂತರ ಶಿಕ್ಷೆ ಅನುಭವಿಸಲೇಬೇಕು. ಕಳ್ಳತನ ಮಾಡಿದವನು ಇವತ್ತಲ್ಲ ನಾಳೆ ಆ ಕಳ್ಳ ಪೊಲೀಸರಿಗೆ ಸಿಗಿ ಸಿಗುತ್ತಾನೆ, ಅವನು ಜೈಲಿಗೆ ಹೋಗುವುದು ಖಂಡಿತ. ದರೋಡೆಕೋರರು, ರೌಡಿಗಳು ಸಹ ಅಷ್ಟೇ. ಇಂದು ಅವರು ಸುಖ ಪಡೆಯಬಹುದು, ಆದರೆ ಮುಂದೊಂದು ದಿನ ಅವರಿಗೆ ಜೈಲೂಟ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಅಂದರೆ ಉಪ್ಪು ತಿಂದವನು ಅಂದರೆ ಕೆಟ್ಟ ಕೆಲಸ ಮಾಡಿದ ಮೇಲೆ ಯಾವ ರೀತಿ ಅವನು ತೊಂದರೆಗೊಳಗಾಗುತ್ತಾನೋ ಅದೇ ರೀತಿ ನೀರು ಕುಡಿಯಲೇಬೇಕು ಅಂದರೆ ಅವನಿಗೆ ಶಿಕ್ಷೆ ಆಗಲೇಬೇಕು ಎಂಬುದೇ. ಬಿಡಬೇಡ, ಇಲ್ಲದನ್ನು ಬಯಸಬೇಡ. ಹೌದು, ಇದ್ದದ್ದು ಅಂದರೆ ಈಗ ನಮಗೆ ದೇವರು ಏನು ಕೊಟ್ಟಿದ್ದಾನೋ ಅದರಲ್ಲೇ ನಾವು ಸಂತೋಷ ಪಡಬೇಕು. ಅದನ್ನು ಬಿಟ್ಟು ನಾವು ಯಾರೋ ಶ್ರೀಮಂತಿಕೆಯಲ್ಲಿ ಅವನು ಸುಖವಾಗಿದ್ದಾನೆ, ನಾವು ಸುಖವಾಗಿಲ್ಲ ಎಂದು ಅಳುತ್ತಾ ಕುಳಿತುಕೊಂಡರೆ ಏನು ಪ್ರಯೋಜನ? ದೇವರು ನಮಗೆ ಏನು ಕೊಟ್ಟಿರುತ್ತಾನೋ ಅದರಲ್ಲಿಯೇ ನಾವು ಸಂತೋಷ ಪಡಬೇಕೇ ಹೊರತು ಇಲ್ಲ ಸಲ್ಲದ ಒಂದು ಸುಖವನ್ನು ಬಯಸುತ್ತಾ ಮನಸ್ಸನ್ನು ಕೆಡಿಸಿಕೊಂಡು ನಾವು ಇದ್ದರೆ ಏನು ಪ್ರಯೋಜನ? ಆದ್ದರಿಂದ ಇದ್ದುದನ್ನು ನಾವು ಬಳಸಿಕೊಳ್ಳಬೇಕು, ಇಲ್ಲದ್ದನ್ನು ಬಯಸುವುದು ತಪ್ಪು. ಆದ್ದರಿಂದ ನಮಗೆ ದೇವರು ಏನು ಕೊಟ್ಟಿರುತ್ತಾನೋ ಅದರಲ್ಲಿಯೇ ನಾವು ಸಂತೋಷ ಪಡಬೇಕು. ಅದನ್ನು ಬಿಟ್ಟು ದಿನ ಯೋಚನೆ ಮಾಡುತ್ತಾ ಕುಳಿತುಕೊಳ್ಳುವುದು, ಅವನು ಕಾರಿನಲ್ಲಿ ಓಡಾಡುತ್ತಾನೆ, ಅವನ ದೊಡ್ಡ ಮನೆ ಇದೆ, ಅವನ ಹತ್ತಿರ ಹಣ ಇದೆ ಎಂದು ನಾವು ಯೋಚನೆ ಮಾಡುತ್ತಾ ಇದ್ದರೆ ನಮ್ಮ ಆರೋಗ್ಯವೇ ಕೆಡುತ್ತದೆ ಹೊರತು ಅದರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಆದ್ದರಿಂದ ದೇವರು ಏನು ಕೊಟ್ಟಿರುತ್ತಾನೋ ಅದರಲ್ಲೇ ಸಂತೋಷ ಪಡಬೇಕು. ಇಲ್ಲ ಸಲ್ಲದನ್ನು ಬಯಸುತ್ತಾ ನಮ್ಮ ಆರೋಗ್ಯವನ್ನು ಕೆಡಿಸಿಕೊಳ್ಳಬಾರದು ಎಂಬುದೇ ಈ ಒಂದು ಗಾದೆಯ ಅರ್ಥ. ದೇವರು ಏನು ಕೊಟ್ಟಿರುತ್ತಾನೋ ಅದರಲ್ಲೇ ಸಂತೋಷ ಪಡಬೇಕು, ಇಲ್ಲ ಸಲ್ಲದನ್ನು ಬಯಸುತ್ತಾ ಇರುವುದು. ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಹಲವಾರು ಗಾದೆಗಳು ಎಷ್ಟು ಅರ್ಥ ತುಂಬಿರುತ್ತೆ. ಒಂದು ಗಾದೆಯಲ್ಲಿ ಎಷ್ಟೊಂದು ಅರ್ಥವಿರುತ್ತೆ. ಈ ಒಂದು ಗಾದೆಯ ಅರ್ಥವನ್ನು ನಾವು ತಿಳಿದುಕೊಂಡು ನಮ್ಮ ಜೀವನವನ್ನು ನಡೆಸಿದರೆ ನಮ್ಮ ಜೀವನವೂ ಸಹ ಸುಖಮಯವಾಗಿ ಇರುತ್ತೆ. ಇಂತಹ ಗಾದೆಗಳಿಗೆ ನಾವು ಕೇಳಬೇಕು ಹಾಗೂ ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸಬೇಕು. ನಿಮ್ಮಿಂದಲೇ ಸಾಧ್ಯ. ನಿಮ್ಮ ಪ್ರೋತ್ಸಾಹ ಸಹ ನಮಗೆ ಅಗತ್ಯ. ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ಇಂತಹ ವಿಡಿಯೋಗಳನ್ನು ನಾವು ಮಾಡಲು ಸಾಧ್ಯ. ಹಾಗೂ ನನ್ನ ಈ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. ನನ್ನ ಈ ಕನ್ನಡ ಜನಪ್ರಿಯ ಗಾದೆಗಳು ಭಾಗ ಹದಿಮೂರನ್ನು ತಾವು ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.